ಅಭಿನಯ ಸರಸ್ವತಿ bsarojadevi ಚಲನಚಿತ್ರ ಇತಿಹಾಸದ ಮಿಡಿಯಲಾ ತಾರೆ. ಅವರು ಕೇವಲ ನಟಿಯಾಗಿರಲಿಲ್ಲ, ಅವರು ಕೇವಲ ನಟಿಯಾಗಿರಲಿಲ್ಲ, ಒಂದು ಕಾಲಘಟ್ಟದ ಪ್ರಾಣವಾಗಿದ್ದರು. ಅವರು ಬೆಳೆದಷ್ಟು, ಬೆಳಗಿದಷ್ಟು, ಮಿಂಚಿದಷ್ಟು ಕನ್ನಡದ ಹಣೆರೇಖೆಯಲ್ಲಿ. ಆದರೆ ಅವರ ಕಿರೀಟವು ಭಾರತದ ಎಲ್ಲೆಂದರಲ್ಲೂ ಹೊಳಪಿದದ್ದು. ಅವರು ಯಾರು ಎಂಬುದನ್ನು ತಿಳಿಯುವುದು ಮುಖ್ಯವಲ್ಲ, ಅವರು ಏನು ನೀಡಿದರು ಎಂಬುದರ ಅರಿಯುವುದು ಮುಖ್ಯ. ಅವರೇ bsarojadevi, ಅಭಿನಯ ಸರಸ್ವತಿ, ಚತುರ್ಭಾಷಾ ತಾರೆ, ದಕ್ಷಿಣ ಭಾರತದ ಫ್ಯಾಷನ್ ಐಕಾನ್, ಕನ್ನಡದ ಮೊದಲ ಸೂಪರ್ ಸ್ಟಾರ್. ಮೂಲದಿಂದಲೇ ಕಲೆಯ ಬೆಳೆ. 1938ರ ಜನವರಿ 7ರಂದು ಬೆಂಗಳೂರು ನಗರದ ಒಕ್ಕಲಿಗರ ಕುಟುಂಬದಲ್ಲಿ ಜನಿಸಿದ ಸರೋಜಾ ದೇವಿ ಸಾಂಸ್ಕೃತಿಕ ಪರಂಪರೆಯ ಸಣ್ಣ ಪೋಷಣೆಯಲ್ಲಿಯೇ ತಾಯ್ತನ ಪಡೆದವರು. ಅವರ ತಂದೆ ಭೈರಪ್ಪ ಮೈಸೂರಿನಲ್ಲಿ ಪೊಲೀಸ್ ಅಧಿಕಾರಿ, ತಾಯಿ ರುದ್ರಮ್ಮ ಗೃಹಿಣಿಯಾಗಿದ್ದರು. ಕಲೆಯ ಪ್ರತಿ ಬಾವುಟ ಅವರ ಮನೆಯ ಗೋಡೆಯಲ್ಲಿ ಹಾರಾಡುತ್ತಿದ್ದಂತೆ ಚಿಕ್ಕ ವಯಸ್ಸಿನಲ್ಲಿ ನೃತ್ಯ ಕಲಿಯಲು ಅವರು ಆಸಕ್ತಿ ತೋರಿದವರು. ತಂದೆ ಅವರ ಉತ್ಸಾಹವನ್ನು ಪ್ರೋತ್ಸಾಹಿಸಿ ಆಟ ಮುಗಿದ ಮೇಲೆ ಮೃದುವಾಗಿ ಪಾದ ಸಂರಕ್ಷಣೆ ಮಾಡಿದ ಸೌಹೃದರಾಗಿ ಜತೆಗೆ ನಿಂತರು. ತಾಯಿ ತಮ್ಮ ಮಗಳ ಉಜ್ವಲ ಭವಿಷ್ಯದ ಕುರಿತಾಗಿ ಅಪ್ಪಳಿಸಿ ಕಟ್ಟಿದ ಪಟ್ಟು ನಡವಳಿಕೆಗಳು ಅವರ ಮೇಲೆ ಶಿಸ್ತುಗಳನ್ನು ಬಿತ್ತಿದವು. ಅವರ ಮೊದಲ ದಿಗ್ಗಜದ ಚಿತ್ರ ಮಹಾಕವಿ ಕಾಳಿದಾಸ 1955ರಲ್ಲಿ ಬಿಡುಗಡೆಯಾದ ಇದರಲ್ಲಿ ಪೋಷಕ ಪಾತ್ರದಲ್ಲಿ ಕಾಣಿಸಿಕೊಂಡ ಅವರು ತಮ್ಮ ನಿಜವಾದ ಪ್ರತಿಭೆಯನ್ನು ತೋರಿಸಿದವರು. ಈ ಚಿತ್ರ ಕನ್ನಡ ಚಿತ್ರರಂಗದಲ್ಲಿ ಉತ್ತಮ ಚಲನಚಿತ್ರಕ್ಕಾಗಿ ರಾಷ್ಟ್ರ ಮಟ್ಟದಲ್ಲಿ ಗುರುತಿಸಿಕೊಂಡಿತು. ಇದರ ಬಳಿಕ ಚಲನಚಿತ್ರರಂಗವೇ ಅವರ ಮನೆ ಮನೆ ಆಗಿಬಿಡ್ತು. ತಮಿಳಿನಲ್ಲಿ ನಾಡೋಡಿ ಮನ್ನನ್ ಒಮ್ಮೆ ಬಂದರೆ ಮರೆಯಲಾಗದ ಪಾತ್ರ. 1958ರ ನಾಡೋಡಿ ಮನ್ನನ್ ಎಂಬ MGR ಅಭಿನಯದ ಚಿತ್ರದಲ್ಲಿ ನಾಯಕಿಯಾಗಿ ಅಭಿನಯಿಸಿದ ಸರೋಜಾ ದೇವಿ ತಮಿಳು ಚಿತ್ರರಂಗದ ಎತ್ತರಕ್ಕೆ ಏರಿದರು. ಈ ಚಿತ್ರವೊಂದು ತಮಿಳು ಚಿತ್ರರಂಗದಲ್ಲಿ ಬೃಹತ್ ಯಶಸ್ಸು ಕಂಡದ್ದು ಮಾತ್ರವಲ್ಲದೆ ಅವರ ಜೀವನದ ನಿರ್ಧಾರಕಾರಿಯೂ ಆಯಿತು. ಬಳಿಕ ತಮಿಳಿನಲ್ಲಿ MGR ಅವರ ಜೊತೆಗೆ 26 ಚಿತ್ರಗಳಲ್ಲಿ ನಟಿಸಿ ಅದೃಷ್ಟದ ಮ್ಯಾಸ್ಕಾಟ್ ಎನಿಸಿದರು. ಚತುರ್ಭಾಷಾ ತಾರೆ, ಭಾಷೆಗೆ ಮಿತಿಯೇ ಇರಲಿಲ್ಲ. ಕನ್ನಡ, ತಮಿಳು, ತೆಲುಗು ಮತ್ತು ಹಿಂದಿ 4 ಭಾಷೆಗಳ ಚಲನಚಿತ್ರಗಳಲ್ಲಿ 200ಕ್ಕೂ ಹೆಚ್ಚು ಚಿತ್ರಗಳಲ್ಲಿ ಅಭಿನಯಿಸಿದರು. ಪೈಗಮ್, ಸಸುರಾಲ್, ಹಾಂಗ್ಕಾಂಗ್, ಪ್ಯಾರ್ ಕಿಯಾ ತೋ ಧರ್ನಾ ಕ್ಯಾ ಮುಂತಾದ ಹಿಂದಿ ಚಿತ್ರಗಳಲ್ಲಿ ದಿಲೀಪ್ ಕುಮಾರ್, ಶಮ್ಮಿ ಕಪೂರ್ ಮತ್ತು ಸುನಿಲ್ ದತ್ ಅವರೊಂದಿಗೆ ನಟಿಸಿ ತಮ್ಮ ಪಾನ್ಭಾಷಾ ಪ್ರತಿಭೆಯನ್ನು ಸಾಬೀತುಪಡಿಸಿದರು.
ಈ ಕಾರಣದಿಂದಲೇ 1962ರಲ್ಲಿ ಚತುರ್ಭಾಷಾ ತಾರೆ ಎಂಬ ಗೌರವ ಕೂಡ ದೊರೆಯಿತು. ಶಿವಾಜಿ ಗಣೇಶನ್ ಜೊತೆ ಸುಮಾರು 22 ಚಿತ್ರಗಳಲ್ಲಿ, ಜೆಮಿನಿ ಗಣೇಶನ್ ಜೊತೆ 17 ಚಿತ್ರಗಳಲ್ಲಿ ಅಭಿನಯಿಸಿ ಸೊಗಸಾದ ಜೋಡಿಯ ರೂಪ ಪಡೆದವರು ಸರೋಜಾದೇವಿ. ಪಲುಂ ಪಜಮುಂ, ಕಲ್ಯಾಣ ಪರಿಸು, ಪುತಿಯ ಪರವೈ ಮುಂತಾದ ಚಿತ್ರಗಳಲ್ಲಿ ಅವರು ನಾಯಕಿಯಾಗಿ ಹೆಣೆದ ಭಾವನೆಗಳು ಇಂದಿಗೂ ಪ್ರೇಕ್ಷಕರ ಹೃದಯದಲ್ಲಿ ಜೀವಂತವಾಗಿವೆ. 1967ರ ಮಾರ್ಚ್ 1ರಂದು ಭಾರತ್ ಎಲೆಕ್ಟ್ರಾನಿಕ್ಸ್ನ ಇಂಜಿನಿಯರ್ ಶ್ರೀಹರ್ಷ ಅವರನ್ನು ವಿವಾಹವಾದರು. ಈ ಮದುವೆ ಅವರು ಏನು ನುಡಿಯದೆ ಸಹಜವಾಗಿ ನಟನೆ ಮುಂದುವರಿಸಿದ ಹೆಜ್ಜೆ ಅಂತ ಹೇಳಿದರೆ ತಪ್ಪಾಗಲ್ಲ. ಅವರ ಪತಿ ಶ್ರೀಹರ್ಷ ಹಣಕಾಸು ನಿರ್ವಹಣೆಯಲ್ಲಿ ನೆರವಾಗಿ ಅವರಿಗೆ ಜೀವನದ ಹೊಸ ದಿಕ್ಕು ನೀಡಿದವರು. ಅವರು 1986ರಲ್ಲಿ ವಿಧಿವಶರಾದಾಗ ಸರೋಜಾದೇವಿ ಒಂದು ವರ್ಷದವರೆಗೆ ಶೋಕದಲ್ಲಿ ಮುಳುಗಿ ಚಿತ್ರರಂಗದಿಂದ ದೂರ ಉಳಿದರು. ಕನ್ನಡ ಚಿತ್ರರಂಗಕ್ಕೆ ಮತ್ತೆ ಮುಖ 1987ರಲ್ಲಿ ಲೇಡೀಸ್ ಹಾಸ್ಟೆಲ್ ಮೂಲಕ. ಚಿತ್ರರಂಗಕ್ಕೆ ಮರಳಿದವರು ಬಳಿಕ ಪೋಷಕ ಪಾತ್ರಗಳತ್ತ ಸಾಗಿದರು. ಅನುರಾಗ ಸಂಗಮ, ಅಗ್ನಿ IPS, once more ಮುಂತಾದ ಚಿತ್ರಗಳಲ್ಲಿ ಹಿರಿಯ ಪಾತ್ರಗಳಲ್ಲಿ ಜೀವ ತುಂಬಿದರು. ಕಲೆಯ ಜ್ಯೋತಿ ಸಿಡಿಲಿನಂತೆ ಬಿದ್ದ ದಿನ ಜುಲೈ 14, 2025. ಮುಂಜಾನೆ 9 ಗಂಟೆ ಸುಮಾರಿಗೆ ಮಲ್ಲೇಶ್ವರಂ ನಿವಾಸದಲ್ಲಿ ಪ್ರಜ್ಞಾಹೀನ ಸ್ಥಿತಿಯಲ್ಲಿ ಪತ್ತೆಯಾದ bsarojadeviಯರನ್ನು ತಕ್ಷಣವೇ ಆಸ್ಪತ್ರೆಗೆ ಸಾಗಿಸಲಾಯಿತು. ಆದರೆ ವೈದ್ಯರು ಅವರಿಗೆ ಸಾವನ್ನಪ್ಪಿದ್ದಾರೆ ಎಂದು ದೃಢಪಡಿಸಿದರು. ಅವರಿಗೆ ಆಗಿತ್ತು 87ನೇ ವಯಸ್ಸು. ಅವರ ಅಂತ್ಯಕ್ರಿಯೆ ಪತಿ ಶ್ರೀಹರ್ಷ ಸಮಾಧಿಯ ಪಕ್ಕದಲ್ಲಿ ಕೊಡಿಗೆಹಳ್ಳಿಯ ತೋಟದಲ್ಲಿ ಓಲೈಸಲಾಯಿತು. ಒಂದು ಚಿರಕಾಲೀನ ಕಲಾವಿದೆಯ ಶ್ವಾಸವು ಬಿದ್ದ ಕ್ಷಣವು ಕನ್ನಡ ಚಿತ್ರರಂಗದ ಒಂದು ಪರಿಹಾರ ಮುಕ್ತಾಯವಾಗಿದೆ ಎಂದೆನಿಸಿತು. ಜೀವಿತಕ್ಕಿಂತ ದೊಡ್ಡ ಜ್ಞಾಪಕ ಅವರಿಗೆ ದೇಹವಿಲ್ಲದಿದ್ದರೂ ಚಲನಚಿತ್ರಗಳ ರೀಲ್ಸ್ನಲ್ಲಿ, ಟಿವಿ ಚಾನೆಲ್ಗಳ ಪ್ರತಿದಿನದ ಪ್ರಸಾರಗಳಲ್ಲಿ, ಅಭಿಮಾನಿಗಳ ಹೃದಯದ ಮೂರನೆಯ ಮೂಲೆಗಳಲ್ಲಿ ಅವರು ಸದಾ ಬದುಕಿದ್ದಾರೆ. bsarojadevi ಒಂದು ಹೆಸರು ಅಲ್ಲ, ಅದು ಒಂದು ಸಂಸ್ಕೃತಿ, ಅದು ಒಂದು ಪಾಠ. ನಟನೆ ಅಂದರೆ ಏನು, ಶಿಸ್ತು ಅಂದರೆ ಹೇಗೆ, ಯಶಸ್ಸಿನ ಬೆನ್ನು ಹತ್ತುವುದು ಅಂದರೆ ಎಷ್ಟು ಶ್ರಮ ಬೇಕು ಎಂಬುದರ ಶುದ್ಧ ಉದಾಹರಣೆ. ಅಭಿನಯ ಸರಸ್ವತಿ bsarojadevi, ನೀವಿಲ್ಲದಿದ್ದರೂ ನಿಮ್ಮ ಕಲೆಯು ಈ ನಾಡಿನಲ್ಲಿ ಶಾಶ್ವತವಾಗಿದೆ. ನಮ್ಮ ಅಶ್ರುಗಳ ನಡುವೆ ನಮಸ್ಕಾರಗಳು. ಕನ್ನಡ ನಾಡಿಗೆ ನೀಡಿದ ನಿಮ್ಮ ಕೊಡುಗೆಗಳಿಗೆ ಅನಂತ ವಂದನೆಗಳು ಅಂತ ಹೇಳ್ತಾ ಈ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.